ಮಾನ್ಯ ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು. ಪ್ರಶ್ನೆ ಸಂಖ್ಯೆ ಎರಡುನೂರ ಎಂಬತ್ತ್ಮೂರು ಮಾನ್ಯ ಕಂದಾಯ ಸಚಿವರಿಗೆ ಕೇಳಲು ಬಯಸುತ್ತೇನೆ.
ಉತ್ತರವನ್ನು ಒದಗಿಸಲಾಗಿದೆ.
ಸಭಾಪತಿಗಳ ಉತ್ತರವನ್ನು ಒದಗಿಸಿದ್ದಾರೆ, ಆದರೆ ಆ ಗ್ರಾಮದ ಸಂಖ್ಯೆ ಹೆಚ್ಚು ಕಡಿಮೆ ಇವತ್ತು ಹದಿನೈದು ಸಾವಿರ ಮುಟ್ಟಿದೆ. ನಾನು ಅದೇ ಗ್ರಾಮದಿಂದ ಬಂದವನಾಗಿರೋದ್ರಿಂದ ಅಲ್ಲಿ ಜೀರೋ ಪಾಯಿಂಟ್ ಮೂವತ್ತ್ಮೂರು ಗುಂಟೆಯಲ್ಲಿ ಒಂದು ರುದ್ರಭೂಮಿ ಇದೆ. ಆ ರುದ್ರಭೂಮಿಯಲ್ಲಿ ನಾವು ಶವ ಸಂಸ್ಕಾರ ಮಾಡಲು ಹೋದಾಗ ಅಲ್ಲಿ ಒಂದು ಶವದ ಒಂದು ಅವಶೇಷಗಳನ್ನು ತೆಗೆದು, ಅಸ್ಥಿಪಂಜರ ತೆಗೆದು ಮತ್ತೊಂದು ಶವವನ್ನು ಹೂಣ್ತಕ್ಕಂಥ ಒಂದು ಪರಿಸ್ಥಿತಿ ಸುಮಾರು ವರ್ಷಗಳಿಂದ ನಡೆದು ಬರ್ತಾ ಇದೆ. ಸ್ವತಃ ನಮ್ಮ ತಂದೆಯ ಶವ ಸಂಸ್ಕಾರ ಸಂದರ್ಭದಲ್ಲಿ ನಾನೇ ನೋಡಿದ್ದೇನೆ. ಮತ್ತು ಈ ವಿಷಯವನ್ನು ಹಲವಾರು ಸಾರಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದಾಗ ಸಹ ಆ ವಿಷಯ ಹೆಚ್ಚು ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಜನಸಂಖ್ಯೆ ಬೆಳೀತಾ ಇದೆ, ಆದರೆ ಈ ಸಮಸ್ಯೆ ಮಾತ್ರ ಇಲ್ಲಿವರೆಗೆ ಪರಿಹಾರ ಸಿಕ್ಕಿಲ್ಲ. ಒಂದನೇದು. ಎರಡನೇದು, ಗ್ರಾಮದಲ್ಲಿ ಈಗಾಗಲೇ ತಾವು ಶವ ಸಂಸ್ಕಾರ ಮಾಡಲು ಸಾಧ್ಯವಾಗುತ್ತಾ ಇಲ್ಲ ಇಲ್ಲ ಅಂತ ತಿಳ್ಕೊಂಡು ಹದಿನೆಂಟು ಜನ ದೇಹದಾನವನ್ನು ಮಾಡಿದ್ದನ್ನು ಪತ್ರಿಕೆಯಲ್ಲಿ ಬಂದಿದೆ. ಈ ವಿಷಯವು ಸ್ವಲ್ಪ ಸರ್ಕಾರವು ಗಂಭೀರವಾಗಿ ತೆಗೆದುಕೊಳ್ಬೇಕಂತ ಹೇಳ್ತೇನೆ. ಏಕೆಂದರೆ ಇಲ್ಲಿ ನಾವು ಸತ್ತ ಮೇಲಾದರೂ ಒಂದು ಮರ್ಯಾದೆಯಿಂದ ಗೌರವಯುತವಾಗಿ ನಾವು ಶವ ಸಂಸ್ಕಾರ ಮಾಡುವುದು ನಮ್ಮ ಜವಾಬ್ದಾರಿ ಮತ್ತು ಸರ್ಕಾರದ ಜವಾಬ್ದಾರಿ ಸಹ ಆಗಿದೆ. ಒಂದು ಕೊನೆಯದಾಗಿ ಅಂದರೆ ಇಲ್ಲಿ ಉತ್ತರದಲ್ಲಿ ಏನು ಹೇಳಿದಂದರೆ, ಕಲಬುರಗಿ ಜಿಲ್ಲೆಗೆ ಎಂಟು ಲಕ್ಷ ತೊಂಬತ್ತೆರಡು ಸಾವಿರ ಜಮೀನನ್ನು ಖರೀದಿಸಲು ಕೊಡಲಾಗಿದೆ ಅಂತ ಹೇಳಿದ್ದಾರೆ. ಇದು ಕಲಬುರಗಿ ಜಿಲ್ಲೆಗೆ ಎಂಟು ಲಕ್ಷ ಅನ್ವಯ ಆಗುತ್ತದೆ. ಆದರೆ ಭಂಕೂರು ಗ್ರಾಮಕ್ಕೆ ಬೇಕಾಗಿದ್ದು ಎರಡು ಎಕರೆಯಿಂದ ನಾಲ್ಕು ಎಕರೆ ಭೂಮಿ. ಅದು ಪಟ್ಟಾ ಭೂಮಿ ಖರೀದಿ ಮಾಡಿ ತಾವು ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡಬೇಕಂತೂ ನಾನು ತಮ್ಮ ಮೂಲಕ ಸಚಿವರಲ್ಲಿ ಮನವಿಯನ್ನು ಮಾಡುತ್ತೇನೆ.
ಸನ್ಮಾನ್ಯ ಸಭಾಪತಿಗಳೇ, ಶ್ರೀ ತಳವಾರ ಸಾಬಣ್ಣ ಅವರು ಪ್ರಶ್ನೆ ಗ್ರಾ ಸ್ಮಶಾನಗಳಿಗೆ ಜಾಗ ಕೊಡುವಂಥದ್ದು ಕಲಬುರಗಿ ಜಿಲ್ಲೆಯ ಶಾಬಾದ್ ತಾಲೂಕಿನ ಬಂಕನೂರು, ಇಲ್ಲಿ ಇಪ್ಪತ್ತ ಮೂರು ಎಕರೆ ಸರ್ಕಾರಿ ಜಮೀನಿದೆ. ಆದರೆ ಸರ್ಕಾರಿ ಜಮೀನು ಇದ್ದರೂ ಕೂಡ ಅಲ್ಲಿ ಜವಳಿ ಇರೋದ್ರಿಂದ ಅಲ್ಲಿ ಸ್ಮಶಾನ ಮಾಡೋಕ್ಕೆ ಆಗ್ತಾ ಇಲ್ಲ, ಒಪ್ತಾ ಇಲ್ಲ, ಅಲ್ಲಿ ಜನನೂ ಒಪ್ತಾ ಇಲ್ಲ. ಆ ದೃಷ್ಟಿಯಿಂದ ಬೇರೆ ಜಮೀನು ಬಂಕನೂರು ಗ್ರಾಮದ ಸರ್ವೆ ನಂಬರ್ ನಾಲ್ಕರ ನಾಲ್ಕರಲ್ಲಿ ವಿಸ್ತೀರ್ಣ ನಾಲ್ಕು ನಾಲ್ಕು ಎಕರೆ ಮೂವತ್ತ್ಮೂರು ಗುಂಟೆ ಜಮೀನು ಪಟ್ಟಾದಾರರದ್ದು ಸ್ಮಶಾನಕ್ಕಾಗಿ ನೀಡುವುದಾಗಿ ಒಪ್ಕೊಂಡಿರ್ತಾರೆ ಅವರು. ನೇರ ಖರೀದಿಗೆ ಪ್ರಸ್ತಾವನೆಯನ್ನು ನಾವು ಮಾಡ್ತಾ ಇದ್ದೀರಿ. ಅಲ್ಲಿ ನೇರ ಖರೀದಿ ಮಾಡಿ ನಾಲ್ಕು ಎಕರೆ ಮೂವತ್ತ್ಮೂರು ಗುಂಟೆ ಅವರಿಗೆ ನಾವು ಕೊಡ್ತೀರಿ. ರಾಜ್ಯದಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತು ಗ್ರಾಮಗಳಿದೆ ಸಭಾಪತಿಗಳೇ. ಅದರಲ್ಲಿ ಇಪ್ಪತ್ತೊಂದು ಸಾವಿರದ ಮುನ್ನೂರ ಮೂವತ್ತಾರು ಗ್ರಾಮಗಳಲ್ಲಿ ಸ್ಮಶಾನ ಲಭ್ಯ ಇದೆ. ಏಳು ಸಾವಿರದ ಅರವತ್ತೊಂಬತ್ತು ಗ್ರಾಮ ಲಭ್ಯ ಇರೋದಿಲ್ಲ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಬಡ್ಜೆಟಲ್ಲಿ ಹತ್ತು ಕೋಟಿ ರೂಪಾಯಿ ಇದಕ್ಕೋಸ್ಕರ ಮೀಸಲಿಟ್ಟಿದ್ರಿ. ಈ ವರ್ಷದಲ್ಲೂ ಕೂಡ ನಾನು ಎಲ್ಲೇ ಜಿಲ್ಲೆಯ ಎಲ್ಲ ಮೂವತ್ತು ಜಿಲ್ಲೆಯ ರಿವ್ಯೂ ಮಾಡಿದ್ದೀನಿ. ಎಲ್ಲ ಕಡೆ ನನ್ನ ಮೊದಲ ಪ್ರಶ್ನೆ, ಪ್ರತಿ ಹಳ್ಳಿಯಲ್ಲೂ ಒಂದು ಸ್ಮಶಾನ ಇರಬೇಕು. ಇದು ಫಸ್ಟ್ ನನ್ನ ಘೋಷಣೆ. ಇದನ್ನ ಫಸ್ಟ್ ಕ್ವಶನ್ ಕೇಳಿನೇ ನಾನು ಮುಂದೆ ಹೋಗ್ತಾ ಇದ್ದೀನಿ. ಮತ್ತೆ ಜಿಲ್ಲಾಧಿಕಾರಿಗಳಿಗೆ, ಡಿ ಸಿಗಳಿಗೆ ಹೇಳಿದ್ದೀನಿ, ನಮ್ಮ ಹತ್ರ ಅಲಿಯೋ ಪ್ರಶ್ನೆನೇ ಇಲ್ಲ. ಡಿ ಸಿಗಳು ನೀವೇ ಪ್ರಯಾರಿಟಿ ಮೇಲೆ ಇದನ್ನ ಇಮಿಡಿಯೇಟ್ ಸ್ಯಾಂಕ್ಷನ್ ಮಾಡಬೇಕು ಇಡೀ ರಾಜ್ಯದಲ್ಲಿ ಅಂತಲೂ ನಾನು ಪತ್ರನೂ ಕೊಟ್ಟಿದ್ದೀನಿ, ಆದೇಶನೂ ಮಾಡಿದ್ದೀನಿ.
ದಯವಿಟ್ಟು ಈ ವಿಷಯದಲ್ಲಿ ಸ್ವಲ್ಪ ಸಚಿವರು ಶೀಘ್ರ ಕ್ರಮ ಕೈಗೊಳ್ಳಬೇಕಂತ ವಿನಂತಿ ಮಾಡ್ತೇನೆ.
ಆಯ್ತಲ್ಲ, ಕೊಟ್ಟಾಯ್ತು ನಾನು. Yes sir.